ಕಲಬುರಗಿಯ ಪ್ರತಿಷ್ಠಿತ ಸ್ಟಾರ್ ಕೇರ್ ಆಸ್ಪತ್ರೆಯ ವೈದ್ಯರ ತಂಡದಿಂದ ಐದು ರೋಗಿಗಳಿಗೆ ವಿಭಿನ್ನ ಶಸ್ತ್ರಚಿಕಿತ್ಸೆ ಮಾಡುವುದರ ಮೂಲಕ ರೋಗಿಗಳಿಗೆ ಮರುಜೀವ ನೀಡಿದ್ದಾರೆ. ಕಲಬುರಗಿ ನಗರದ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಪ್ರಶಾಂತ್ ಮಾಲಿ ಮಾತನಾಡಿ, ಶರಣಮ್ಮ ಕಾಮರೆಡ್ಡಿ 50 ವರ್ಷದ ರೋಗಿಯು ಮೂರನೇ ಹಂತದ ಕ್ಯಾನ್ಸರ್ನಿಂದ ಸಾವು ಬದುಕಿನ ಮಧ್ಯೆ ಬಳಲುತ್ತಿದ್ದರು. ಇವರು ಬೇರೆ ಬೇರೆ ಕಡೆ ಚಿಕಿತ್ಸೆಗೆ ಭೇಟಿ ನೀಡಿದಾಗ ಜೀವ ಉಳಿಯುವ ಸಂಭವ ಬಹಳ ಕಡಿಮೆ ಇದೆ, ಮೂರನೇ ಹಂತಕ್ಕೆ ಕ್ಯಾನ್ಸರ್ ಹರಡಿದೆ ಎಂದು ಹೇಳಿದರು. ರೋಗಿಯು ಕೂಡ ಜೀವದ ಮೇಲೆ ಆಸೆಯನ್ನ ಬಿಟ್ಟು ಬಿಟ್ಟಿದ್ರು. ನಂತರ ಅವರು ತಮ್ಮ ಆಸ್ಪತ್ರೆಗೆ ಭೇಟಿ ನೀಡಿದ ನಂತರ ರೋಗಿಗೆ ಹಾಗೂ ಕುಟುಂಬದ ಸದಸ್ಯರಿಗೆ ಧೈರ್ಯ ಹೇಳಿ, ಆಸ್ಪತ್ರೆಯ ಕ್ಯಾನ್ಸರ್ ತಜ್ಞ ಡಾಕ್ಟರ್ ಅರುಣ್ ಕುಮಾರ್ ಬರಾದ್ ಅವರು 10 ಗಂಟೆಗಳ ಕಾಲ ಅನ್ನನಾಳದ ಕ್ಯಾನ್ಸರ್ನ ಶಸ್ತ್ರಚಿಕಿತ್ಸೆ ಮಾಡಿ, ಅನ್ನನಾಳವನ್ನ ತೆಗೆದು ಹೊಟ್ಟೆಗೆ ಜೋಡಿಸಿ, ಹೈ ರಿಸ್ಕ್ ಇರುವ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಮಾಡಿ, 5 ದಿನಗಳ ಅವಧಿಯಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡಿ ರೋಗಿಗೆ ಮರುಜನ್ಮ ನೀಡಿದ್ದಾರೆ ಎಂದು ತಿಳಿಸಿದರು. ಇನ್ನು ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ 17 ವರ್ಷದ ಬಾಲಕಿಯೊಬ್ಬಳಿಗೆ ಮೆದುಳು ರೋಗ ಹಾಗೂ ರೋಗ ನಿರೋಧಕ ಶಕ್ತಿ ವೈಫಲ್ಯದಿಂದ ಬಹು ಅಂಗಾಂಗ ವೈಫಲ್ಯ, ಸೆಪ್ಸಿಸ್ ಹಾಗೂ ಹೃದಯ ನಿರೋಧಕ ಸೋಂಕು ಮತ್ತು ತೀವ್ರ ಅನಾರೋಗ್ಯದ ಶ್ವಾಸಕೋಶದ ಹಾಗೂ ಉಸಿರಾಟದ ತೊಂದರೆಯಿಂದ ಬಳಲುತ್ತಿದ್ದು, ರೋಗಿಯ ಸ್ಥಿತಿ ನೋಡಿದರೆ ತುಂಬಾ ಚಿಂತಾಜನಕವಾಗಿತ್ತು. ನಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಆಗಮಿಸಿದಾಗ ಶೇಕಡ 1ರಷ್ಟು ಕೂಡ ಉಳಿಯುವ ಸಂಭವ ಇರಲಿಲ್ಲ. ತುಂಬಾ ಹೈ ರಿಸ್ಕ್ ಇರೋದ್ರಿಂದ ನಮ್ಮ ಆಸ್ಪತ್ರೆಯ ವೈದ್ಯರ ತಂಡವು ಚಾಲೆಂಜಿಂಗ್ ಆಗಿ ಪಡೆದು, ವೆಂಟಿಲೇಟರ್ ಮೂಲಕ ಉಸಿರಾಟದ ವ್ಯವಸ್ಥೆ ಕಲ್ಪಿಸಿ, ರೋಗ ನಿರೋಧಕ ಪ್ರೋಟೀನ್ ಇಂಜೆಕ್ಷನ್ ನೀಡಿ, ಚಿಕಿತ್ಸೆಯಿಂದ ರೋಗಿಯು ನಿಧಾನವಾಗಿ ಚೇತರಿಸಿಕೊಂಡು, ಕಡಿಮೆ ಅವಧಿಯಲ್ಲಿ ರೋಗಿ ಗುಣಮುಖರಾಗಿ ಚೇತರಿಸಿಕೊಂಡಿದ್ದು, ಆ ಬಾಲಕಿ ಉಳಿದಿರುವುದು ಚಾಲೆಂಜಿಂಗ್ ಅಂತ ಹೇಳಬಹುದು ಎಂದು ವಿವರಿಸಿದರು.
ನೀವೆಲ್ಲರೂ ಚಲೋ ಇದ್ದೀರಿ ಅಂತ ಅಂದ್ಕೊಂಡು ಬಯಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಇವತ್ತಿನ ಪ್ರೆಸ್ ಮೀಟ್ ನಾವು ಸ್ಟಾರ್ ಕೇರ್ ಹಾಸ್ಪಿಟಲಿಂದ ಕರೆದಿದ್ದು. ನಾನು ಡಾಕ್ಟರ್ ಪ್ರಶಾಂತ್ ಮಾಲಿ, ಇಲ್ಲಿ ಚೀಫ್ ಇಂಟೆನ್ಸಿವಿಸ್ಟ್ ಮತ್ತು ಫಿಸಿಷಿಯನ್ ಆಗಿ ವರ್ಕ್ ಮಾಡ್ತೇನೆ. ನಾವು ಹಾಸ್ಪಿಟಲ್ ಸ್ಟಾರ್ಟ್ ಆಗಿ 10 ತಿಂಗಳಾಗಿದೆ. ನಾವು we have treated more than 2000 in patient, ಅಂದರೆ ಒಳರೋಗಿಯಾಗಿ ಅಡ್ಮಿಟ್ ಮಾಡ್ಕೊಂಡು 2000ಕ್ಕಿಂತ ಹೆಚ್ಚಿನ ಪೇಷಂಟನ್ನು ಟ್ರೀಟ್ ಮಾಡಿದ್ದೇವೆ. ಮತ್ತು 400, more than 400 surgeries ಮಾಡಿದ್ದೇವೆ. ಈ ಸರ್ಜರೀಸಲ್ಲಿ ಕಾಂಪ್ಲಿಕೇಟೆಡ್ ನ್ಯೂರೋ ಸರ್ಜರೀಸ್ ಆಗಲಿ, ಯೂರೋ ಸರ್ಜರೀಸ್ ಆಗಲಿ, ಪಿತ್ತಕೋಶ ಸರ್ಜರಿ, ಹೊಟ್ಟೆ ಸರ್ಜರಿ ಆಗಲಿ, ಮತ್ತು ಭಾಳಷ್ಟು ಕ್ಯಾನ್ಸರ್ ಸರ್ಜರೀಸ್ ಆಗಲಿ, ಮತ್ತು ಗರ್ಭಕೋಶ ಸರ್ಜರಿ ಆಗಲಿ, ಗರ್ಭಕೋಶದಾಗಲಿ, ಇವೆಲ್ಲ ಟ್ರೀಟ್ಮೆಂಟ್ ಮಾಡಿದ್ದೇವೆ. ಮತ್ತು ಇಲ್ಲಿ ನಮ್ಮ ಹತ್ರ ಡೆಲಿವರೀಸ್ ಕೂಡ ಮಾಡ್ತೇವೆ ನಾವು. ಮತ್ತು ನಮ್ಮ ಹಾಸ್ಪಿಟಲಲ್ಲಿ ಡಯಾಲಿಸಿಸ್ ಸೌಲಭ್ಯನೂ ಇದೆ. So 24/7 critical care ಜೊತೆಗೆ we have a very good team which is dedicated for the well being of our patient, and our focus is on quality care. ನಾವು ಈಗಲೂ ಹೇಳ್ತೇವೆ, ಮುಂದೆನೂ ಹೇಳ್ತೇವೆ, ನಮ್ಮದು focus will be definitely on patient care, and we don't want to be the best hospital or the top hospital. We want to be the people's choice of hospital, and with this motto we will definitely serve our region. Thank you.
ಸೊ ಇವತ್ತಿನ ಪ್ರೆಸ್ ಮೀಟಲ್ಲಿ ನಾವು ಇಬ್ಬರು ಪೇಷಂಟ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಮೊದಲನೇದಾಗಿ ಪೇಷಂಟ್ ಅವರು ಇಲ್ಲಿ ಸೇಡಮ್ದಿಂದ ಬಂದಿದ್ದರು. ಅವ್ರಿಗೆ ತಲೆಗೆ ಪೆಟ್ಟಾಗಿತ್ತು. ಬಂದಾಗ ಅನ್ಕಾನ್ಷಿಯಸ್ ಇದ್ದರು. ಸೊ ವಿತಿನ್ 2 ಅವರ್ಸ್ ನಾವು ಸರ್ಜರಿ ಮಾಡಿದ್ದೀವಿ. So patient recovered very well. 15 ಡೇಸಲ್ಲಿ ನಾವು ಅವರಿಗೆ ಡಿಸ್ಚಾರ್ಜ್ ಮಾಡಿದ್ದೀವಿ. ಸೊ ಕರೆಂಟ್ಲಿ ಪೇಷಂಟ್ ತುಂಬ ಒಳ್ಳೆಯದಿದ್ದಾರೆ. ಅವರ ಜ್ಞಾಪಕ ಶಕ್ತಿನೂ ಚೆನ್ನಾಗಿದೆ, ಎಲ್ಲ ನೆನಪು ಇದೆ, ಅವ್ರ ಮೊಬೈಲ್ ನಂಬರು ನೆನಪಿದೆ ಅವರಿಗೆ. ಅವರೆಲ್ಲ ಕೆಲಸನೂ ಮಾಡ್ತಾಯಿದ್ದಾರೆ. ರೀಸೆಂಟ್ಲಿ ಅವ್ರು ಜಾಯ್ನು ಮಾಡಿದ್ದಾರೆ ಡ್ಯೂಟಿಗೆ. So it shows a very good quality care. So patient recovered very well. So ಇದನ್ನೇ ಬಯಸ್ಕೊಂಡು ಮುಂದೆನೂ ನಾವು ಸರ್ವಿಸ್ ಕೊಡ್ತೇವೆ. ಇನ್ನೊಂದು ಪೇಷಂಟ್ ಗಂಗಾಧರ್ ಅಂತ, ಅವ್ರಿಗೂ ಡೆಂಗು ಶಾಕ್ ಸಿಂಡ್ರೋಮ್ ಆಗಿತ್ತು. ಪೇಷಂಟ್ ಫಸ್ಟ್ ಸೋಲಾಪುರಿಗೆ ಕರ್ಕೊಂಡು ಹೋಗಿದ್ರು. ಸೊ ಸೋಲಾಪುರಲ್ಲಿ ಟ್ರೀಟ್ಮೆಂಟ್ ಆಗೋದಿಲ್ಲ ಅನ್ನೋದಕ್ಕೆ ಮತ್ತೆ ಅವರು ರಿಟರ್ನ್ ಆಗಿ ನಮಗೆ ಗುಲ್ಬರ್ಗಾದಲ್ಲಿ ಕರ್ಕೊಂಡು ಬಂದಿದ್ದರು. So we took the case as a challenge and ನಮ್ಮ ಜೊತೆ ಅವರು 20 ದಿನ ಇದ್ದರು, ವೆಂಟಿಲೇಟರ್ ಮೇಲೆ ಇದ್ದಿದ್ದರು. So patient has recovered very well. ಈಗ ಸದ್ಯಕ್ಕೆ ಅವರು ಕೂಡ ಅವ್ರ ಕೆಲಸಕ್ಕೆಲ್ಲ ಹೋಗ್ತಾ ಇದ್ದಾರೆ. So we wish him all the best for his future. So ಇದೇ ಥರ ನಮ್ಮ ಫೋಕಸ್ ಕ್ವಾಲಿಟಿ ಕೇರ್ ಮೇಲೆ ಇಟ್ಕೊಂಡು ಕಲಬುರಗಿ ಭಾಗದ ಎಲ್ಲ ಜನತೆಗೆ ಸರ್ವಿಸ್ ಕೊಡೋ ಉದ್ದೇಶ ಇಟ್ಕೊಂಡು ನಾವು ಈ ಹಾಸ್ಪಿಟಲ್ ನಡೆಸ್ತಾ ಇದ್ದೇವೆ. ತಮ್ಮೆಲ್ಲ ಆಶೀರ್ವಾದ ಇದೇ ಥರ ಇರಲಿ ಅಂತ ಬಯಸುತ್ತೇನೆ.
ಸರ್, ಈಗ ವಾರಕ್ಕೆ ಒಂದು ಸರ್ತಿ ಒಂದು ಮಲ್ಟಿ ಹಾಸ್ಪಿಟಲ್, ಸ್ಪೆಷಾಲಿಟಿ ಹಾಸ್ಪಿಟಲ್ open ಆಗ್ತದೆ ಕಲಬುರಗಿ.
ಹ್ಞೂ ಹ್ಞೂ
ಹಾಸ್ಪಿಟಲ್ ಯಾವ ಥರ ಆಯ್ಕೆ ಮಾಡ್ತೀವಿ?
ಸರ್, ನಮ್ಮ ಹಾಸ್ಪಿಟಲ್ ಯಾಕೆ ಅಂತಂದಿದ್ರೆ ಇಲ್ಲಿ ಭಾಳಷ್ಟು ಹಾಸ್ಪಿಟಲ್ ಇದೆ ಸರ್ ಗುಲ್ಬರ್ಗಾದಲ್ಲಿ. ಎವ್ರಿ ಮಂತ್ ನಾನೇ ಓಪ್ನಿಂಗಿಗೆ ಹೋಗ್ತೇನೆ. ಬಟ್ ಏನಂತಂದಿದ್ರೆ the quality care is important. ಯಾವ ಥರ ನೀವು ಪೇಷಂಟಿಗೆ ಟ್ರೀಟ್ ಮಾಡ್ತೀರಿ? ಒಬ್ಬರು ಪೇಷಂಟು ಪೇನಲ್ಲಿ ಬಂದಿರ್ತಾರೆ ಸರ್, ಅವರಿಗೆ we have to treat as a guest. ಈಗ ಮನೆಗೆ ಹೆಂಗೆ ಯಾರಾದರೂ ಗೆಸ್ಟ್ ಬಂದಿದ್ರೆ ಹೆಂಗೆ ನೋಡ್ಕೋತೇವೆ, ಆ ಥರ ನೋಡ್ಕೊಂಡು, ಅವ್ರ ನೋವನ್ನು ಅರ್ಥ ಮಾಡ್ಕೊಂಡು, ಅವ್ರ ಅಟೆಂಡರ್ಸ್ ನೋವನ್ನು ಅರ್ಥ ಮಾಡ್ಕೊಂಡು, we treat patient and attenders as a whole. ಈಗ ನಾನು ಭಾಳಷ್ಟು ದೊಡ್ಡ ಹಾಸ್ಪಿಟಲಲ್ಲಿ ವರ್ಕ್ ಮಾಡಿದ್ದೀನಿ ರೀ. ನಾನು ಮಣಿಪಾಲ್ ಹಾಸ್ಪಿಟಲಲ್ಲಿ ವರ್ಕ್ ಮಾಡಿದ್ದೀನಿ, ರಾಮಯ್ಯ ಬೆಂಗಳೂರಲ್ಲಿ ಹಾಸ್ಪಿಟಲಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ಭಾಳಷ್ಟು ಪೇಷಂಟ್ ಅಲ್ಲಿ ಇಲ್ಲಿ ನೋಡಿದ್ದೀನಿ. ಅಲ್ಲಿ ಕ್ವಾಲಿಟಿ ಏನಿದೆ, ಆ ಕ್ವಾಲಿಟಿಯನ್ನು ನಾವು ಗುಲ್ಬರ್ಗಾದಲ್ಲಿ ಎಟ್ ಅಫೋರ್ಡೆಬಲ್ ಪ್ರೈಸ್ ತರಬೇಕು ಅಂತ ನಮ್ಮದೊಂದು ಉದ್ದೇಶ ಇದೆ.
ಜಗದೀಶ್ ಪಾಟೀಲ್ ಅಂತ ಹೇಳಿ. ನಾನು orthopedic trained hand and microvascular surgeon, Kalaburagi. ನನಗೆ ಆರ್ಥೋಪೆಡಿಕ್ ಟ್ರೈನಿಂಗ್ ಆದಮೇಲೆ ಹ್ಯಾಂಡ್ ಆ್ಯಂಡ್ ಮೈಕ್ರೋ ಸರ್ಜರಿ, ಕೈ ಮತ್ತು ಸೂಕ್ಷ್ಮ ಶಸ್ತ್ರ ಚಿಕಿತ್ಸೆಯಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಆಗಿದೆ. ನಾನು ಹೆಚ್ಚಾಗಿ ಕೈಗಳಲ್ಲಿ ಛಿದ್ರವಾದ ಕೈ, ಹೆಚ್ಚಾದ ಕೈಯಿನ ಪೆಟ್ಟುಗಳನ್ನು ಡೀಲ್ ಮಾಡ್ತೀನಿ. ಇಲ್ಲಿ ಒಂದು 6 ತಿಂಗಳಿಂದ ಈ ಹಾಸ್ಪಿಟಲ್, ಸ್ಟಾರ್ ಕೇರ್ ಹಾಸ್ಪಿಟಲ್ ಒಂದು ಪೇಷಂಟ್ ರಾತ್ರಿ 11-12 ಗಂಟೆಗೆ ಕೈ ಮೇಲೆ ಟಾಮ್ ಟಾಮ್ ಪಲ್ಟಿಯಾಗಿ ಬಂದಿದ್ರು. ಅವ್ರ ಕೈ ಫುಲ್ಲು ಛಿದ್ರವಾಗಿತ್ತು. ಛಿದ್ರ ಅಂದರೆ ಈ ಥರ ಇಲ್ಲಿ ಇದು ರಿಸ್ಟ್ ಏನಂತ ಹೇಳ್ತೀವಲ್ಲ, ಅಲ್ಲೆಲ್ಲ ಎಲುಬು ಪುಡಿ ಪುಡಿಯಾಗಿತ್ತು. ಆಮೇಲೆ ಮುಂದಿನ ಕಡೆ ಇಲ್ಲೆಲ್ಲ ನರಗಳು ಎಲ್ಲ ಹೋಗೋದು ಮೇನ್ ಜಾಗದಲ್ಲಿ ಅಲ್ಲಿದ್ದು ಚರ್ಮ ಎಲ್ಲ ಚಿಂದಿಯಾಗಿ ಹೋಗಿತ್ತು. ಎಲುಬು ನರ, ಒಳಗಿನ ನರನೂ ಸ್ವಲ್ಪ ಕಟ್ಟಾಗಿತ್ತು, ಎಲ್ಲ ಛಿದ್ರ ಆಗಿ ಈ ಥರ ಇತ್ತು. ಇದನ್ನು ಹಾಗೆ ಬಿಡಕ್ಕೆ ಬರಲ್ಲ. ಸೊ ಎಲ್ಲ ಎಲುಬುಗಳು ಫಿಕ್ಸ್ ಆದ್ಮೇಲೆ ಈ ಚರ್ಮಕ್ಕೆ ಒಂದು ಚಲೋ ಚರ್ಮ ಬರಬೇಕು, ಅಂದರೆ ಅದು ಕೆಲಸ ಮಾಡುತ್ತೆ. ಇಲ್ಲ ಅಂದ್ರೆ ಹಾಗೆ ಬಿಟ್ಟು ಅಂದ್ರೆ ಕೈ ಹಿಂಗೆ ಊನವಾಗತ್ತೆ, ಬೇರೆ ಕಡೆಯಿಂದ ಪೇಪರ್ ಚರ್ಮ ಹಚ್ಚಕ್ಕೂ ಬರಲ್ಲ. ಇದು ಇಂಪಾರ್ಟೆಂಟ್ ಏರಿಯಾ ಆಗತ್ತೆ. ಸೊ ಈ ಥರ ಎಲ್ಲ ಎಲುಬುಗಳನ್ನು ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಫಿಕ್ಸ್ ಮಾಡ್ಕೊಂಡು, ಎಲ್ಲ ಜಾಯಿಂಟ್ಗಳು ಎಲ್ಲ ಫಿಕ್ಸ್ ಮಾಡಿಕೊಂಡು ಒಂದು ಸ್ಟೇಜ್ ಎಲ್ಲ ಮಣ್ಣು ಎಲ್ಲ ತೆಗೆದು ಕ್ಲೀನ್ ಮಾಡಿದ್ಮೇಲೆ ಮುಂದೆ ನೆಕ್ಸ್ಟ್ ಸ್ಟೇಜಲ್ಲಿ ಇದಕ್ಕೆ ಕವರ್ ಕೊಡ್ಬೇಕಾಯ್ತು. ಅವ್ರಿಗೆ ಇಲ್ಲಿ ಹೊಟ್ಟೆ ಕವರು ಕೊಡ್ಬೋದಾಯ್ತು, ಈ ಕಸಿ ಅಂತ ಹೇಳ್ತೀವಿ. ಆ ಕಸಿ ಮಾಡ್ಬೇಕಂದ್ರೆ ಅವ್ರಿಗೆ ಚಪ್ಪೆಲ್ಲೂ ಎಲುಬು ಮುರಿದು ಅಲ್ಲಿ ಸ್ಕ್ರೂ ಹಾಕಿದ್ರು. ಸೊ ಅವ್ರಿಗೆ ಭಾಳ ಅದು ಕಷ್ಟ ಆಗತ್ತೆ ಅಂತ ಹೇಳಿ ಇನ್ನೊಂದು ಟೆಕ್ನಿಕ್ ಯೂಸ್ ಮಾಡಿ ಇದು ಪೋಸ್ಟ್ ಇಂಟ್ರಾಸಿಯಸ್ ಫ್ಲ್ಯಾಪ್ ಅಂತ ಹೇಳ್ತೀವಿ. ಕೈಯಲ್ಲೇ ಒಂದು ಚರ್ಮದ ಭಾಗವನ್ನು ತಗೊಂಡು ರಕ್ತನಾಳದೊಳಗೆ ಅದನ್ನು ತೊಗೊಂಬಂದು ಇಲ್ಲಿ ಆ ಗಾಯದ ಮೇಲೆ ಕವರೇಜ್ ಕೊಡ್ತೀವಿ. ಈ ಥರ ಬರ್ತದೆ. ಬಂದು ಇಲ್ಲಿ ಕವರೇಜ್ ಕೊಟ್ಟ ಮೇಲೆ ಈ ಥರ ಮಾಡೋದ್ರಿಂದ ಈ ಕೈ ಕ್ರಿಯಾಶೀಲವಾಗುತ್ತೆ. ಇಷ್ಟೆಲ್ಲ ಮೂರ್ನಾಲ್ಕು ಸರ್ಜರಿ ಮಾಡೋದು, ಅವ್ರು ಇಷ್ಟೆಲ್ಲ ಕಷ್ಟಪಡೋದು, ನಾವು ಇಷ್ಟೆಲ್ಲ ಮಾಡೋದು ಯಾಕಂದರೆ ರಿಸಲ್ಟ್ ಬರಬೇಕು. ಸುಮ್ಮನೆ ಟ್ರೀಟ್ಮೆಂಟ್ ಮಾಡಿದ್ರೆ ರಿಸಲ್ಟ್ ಬರಲ್ಲ. ಸೊ ಎಲ್ಲ ಪೆಟ್ಟಿನ ಎಲ್ಲ ಕಾಂಪೊನೆಂಟ್ಸ್, ಜಾಯಿಂಟ್ ಬಿಟ್ಟಿದ್ರೆ ಜಾಯಿಂಟು, ಎಲುಬು ಮುರಿದ್ರೆ ಎಲುಬು, ಚರ್ಮ ಹೋಗಿದ್ರೆ ಚರ್ಮ, ನರ ಕಟ್ಟಾಗಿದ್ರೆ ನರ, ಅದೆಲ್ಲ ಮಾಡೋದು. ಮಾಡಿದ್ರೆ ಅವ್ರಿಗೊಂದು ಕ್ರಿಯಾಶೀಲ ಕೈ ಆಗುತ್ತೆ. ಇಲ್ಲ ಅಂತಂದರೆ ಊನವಾದ ಕೈ ಇರುತ್ತೆ, ಕೆಲ್ಸಕ್ಕೆ ಬಾರದು, ನೋವಿನ ಇರುತ್ತೆ. ಸೊ ಪೇಷಂಟು ರೆಗ್ಯುಲರಾಗಿ ನಾವು ಹೇಳ್ತಾರೆ, ಎಕ್ಸಸೈಸ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಸೊ ಅವರಿಗೆ ಆ ಚರ್ಮ ಇಲ್ಲಿ ಬಂದು ಎಲ್ಲ ಇದು ಎಲ್ಲ ಎಲ್ಲ ಎಲುಬಿನ ತುಕಡಿಗಳು ಜಾಯಿಂಟ್ ಆಗಿ ಅವ್ರಿಗೆ ನೋವು ಇರ್ಲಾರ್ದೆ ಮೂವ್ಮೆಂಟ್ ಮಾಡ್ತಾ ಇದ್ದಾರೆ.
ವರ್ಕ್ ಆಗಲ್ಲ.
ಇಲ್ಲಿಂದ ಚರ್ಮ ಬಂದಿದ್ದು ಇದು ಚೆನ್ನಾಗಿ ವಾಸಿಯಾಗಿದೆ, ತೊಡೆ ಚರ್ಮ ಇದು. ಇಲ್ಲಿಂದು ಆ ಚರ್ಮ ಇಲ್ಲಿ ಬಂದಿದೆ. ಸೊ ಅವ್ರಿಗೆ ನೋವು ಇರ್ಲಾರ್ದೆ ದಿನನಿತ್ಯ ಎಲ್ಲ ಕೆಲಸ ಮಾಡೋದ್ರ ಸಲುವಾಗಿ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ವಿ.
ಎಷ್ಟು ಅವರ್ ಸರ್ಜರಿ ಇತ್ತು ಸರ್ ಇದು?
ಇದು ಸೆಕೆಂಡ್ ಸರ್ಜರಿ ಟೈಮ್ ಇತ್ತು. ಈ ಸರ್ಜರಿಗಿನ್ನಂದ್ರೆ ಜಾಸ್ತಿ ಟೈಮ್ ಹಿಡಿತು. ಮಿನಿಮಮ್ ಅಂದ್ರು ಎಲ್ಲ ಸರ್ಜರಿ ಒಂದು 2-3 ಗಂಟೆ ಇತ್ತು. ಇದೊಂದು 5-6 ಗಂಟೆ ಟೈಮ್ ಸರ್ಜರಿ ಆಗುತ್ತೆ. ಸೊ ಅದರಿಂದ
ಈಗ ಮುಂದಿನ ದಿನದಾಗ ಏನ ಇನ್ಫೆಕ್ಷನ್ ಅದು ಆಗಲ್ಲ?
ಇನ್ಫೆಕ್ಷನ್ ಆಗಬಾರ್ದು ಅಂತ ಹೇಳಿ ನಾವು ಫಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಒಳಗಿನ ಗಾಜಿನ ಪೀಸ್ ರೋಡ್ ಮೇಲೆ ಬಿದ್ದಾಗ ಮಣ್ಣು ಎಲ್ಲ ಹೋಗಿತ್ತು. ಅದೆಲ್ಲ ತೆಗೆದು ಅದೇ 2-3 ತಾಸು ರಾತ್ರಿ 1-2ಕ್ಕೆ ಆಪ್ರೇಷನ್ ಮಾಡೋದೆಲ್ಲ ತೆಗೆದಿದ್ವಿ. ತೆಗೆದ್ಮೇಲೆ ಅದು 2 ದಿವಸ ಇನ್ಫೆಕ್ಷನ್ ಆಗಿಲ್ಲ ಅಂತ ಖಾತ್ರಿ ಮಾಡ್ಕೊಂಡೆ ನಾವು ಈ ಥರ ಮಾಡಕ್ಕೆ ಬರ್ತದೆ. ಖಾತ್ರಿ ಮಾಡ್ಕೊಳ್ಳಾರ್ದೆ ಈ ಥರ ಇದು ದೊಡ್ಡ ಸರ್ಜರಿ ಮಾಡಿ ಮೇಲಿಂದ ಹಾಕಿ ಒಳಗೆ ಕೀವಾಗ ಸೋರ್ಲಿಕ್ಕತ್ತಂದ್ರೆ ಅದು ಫೇಲ್ಯೂರ್ ಆಫ್ ಸರ್ಜರಿ ಆಗುತ್ತೆ.
ಗುಲ್ಬರ್ಗಾ ಪಬ್ಲಿಕ್ಕಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸ್ಟಾರ್ ಕೇರ್ ಹಾಸ್ಪಿಟಲ್ ಬಗ್ಗೆ?
ಇಲ್ಲಿ ನಮ್ಗೆ ಬಂದಾಗ ಈ ಥರ ಕ್ರಿಟಿಕಲ್ ಪೇಷಂಟ್ಗೆ ನಮಗೊಂದು ನಮ್ಮ ಕಲ್ತಿದ್ದ ಫೀಲ್ಡಲ್ಲಿ ವರ್ಕ್ ಮಾಡೋಕ್ಕಿಂತ ಒಂದು ಕಾಂಪ್ಲೆಕ್ಸ್ ಕೇಸ್ ಕೊಟ್ಟು ಅಪರ್ಚುನಿಟಿ ಕೊಟ್ಟರು. ಇದು ಒಂಥರ ನಮ್ಗೆ ಹೆಲ್ಪ್ ಅನ್ನೋದು, ನಮಗೂ ಹೆಲ್ಪು, ಪೇಷಂಟ್ಸಿಗೆ ಈ ಥರ ಎಲ್ಲಿ ಹೋಗ್ಬೇಕು ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಕರೆಕ್ಟ್ ಜಾಗಕ್ಕೆ ಬಂದು ಕರೆಕ್ಟ್ ಹೆಲ್ಪ್. ಇದು ನಾನು ಇದೇ ಸೇಮ್ ಸರ್ಜರಿ 2-3 ದಿವಸ ಆದ್ಮೇಲೆ ರಿಸಲ್ಟ್ ಕೊಡೋಕೆ ಬರಲ್ಲ. ಒನ್ಸ್ ಇನ್ಫೆಕ್ಷನ್ ಆಗಿ ಕಿವ ಆದ್ಮೇಲೆ ಇವೆಲ್ಲ ಮಾಡೋಕ್ಕಾಗಲ್ಲ. ಸೊ ಆಗ ಬಂದು ಒಂದು 4-5 ತಾಸೊಳಗೆ 10 ತಾಸೊಳಗೆ ಆಪ್ರೇಷನ್ ಆದ್ರೆ ಇನ್ಫೆಕ್ಷನ್ ಆಗಲಿಲ್ಲ ಅಂದ್ರೆ ಮುಂದಿನ ಮಾಡ್ಬೋದು. ಇನ್ಫೆಕ್ಷನ್ ಆಯ್ತಂದ್ರೆ ಏನು ಮಾಡೋಕ್ಕಾಗಲ್ಲ.
ಸೊ ಸ್ಟಾರ್ ಕೇರ್ ಹಾಸ್ಪಿಟಲ್ದಾಗ ಇಂಥ ಸರ್ಜರೀಸ್ ಭೀ ಆಗ್ಬೋದು.
ಇಮಿಡಿಯೇಟ್ಲಿ ಬಂದು ನಾನು ಕರೆಸಿದ್ರು. So I could do what best possible. ಈ ಥರ ಬರ್ತಂತ ಈ ಥರನೂ ಬರ್ತದೆ.
ಮಾಡಿ.
ಎಲ್ಲ ಮೂಮೆಂಟ್ಸ್ ಬರ್ತಾವಂತ ಹೇಳಿ ಕುಡಿಯೋದು ಎಲ್ಲ ಕೂಡಿ.
ಎಲ್ಲ ಚಂದ ಮಾಡ್ಲಿಕ್ಕೆ ಬರ್ತದೆ ಕೆಲಸ.
ತಾಲೂಕು. ಅದು ನಾ ಒಂದನೇ ಫ್ಲೋರ್ನಿಂದ ಬಿದ್ದಿದ್ದೆ ರೀ. ಅಷ್ಟು ಗೊತ್ತಿಲ್ಲ, ಅಷ್ಟಕ್ಕನ ಗೊತ್ತಾಗಿಲ್ಲ ಸರ್ ನಮಗೆ. ಇಮಿಡಿಯೇಟ್ ಬಿದ್ದ ಮೇಲೆ ಇಲ್ಲಿಗೆ ಅಂದ್ರೆ ಕರ್ಕೊಂಡು ಬಂದಾರಂತೆ ರೀ. ಕರ್ಕೊಂಡು ಬಂದ ಆಪ್ರೇಷನ್ ಸಲಕ್ಕೆ ಬಂದೆ ಇದೈತೆ ರೀ ಸರ್.
ಇಲ್ಲಿ ಯಾರು ರೆಫರ್ ಮಾಡಿದ್ರು ನಿಮ್ಗೆ? ರೆಫರ್ ಯಾರು ಮಾಡಿದ್ರು?
ಇದು ನಮ್ಮ ಊರ್ದವ್ರೇ ಆಗ್ಬೇಕು ಸರ್ ಇವರು.
ಹಾಂ.
ಹಾಂ ಸರ್. ನಿಮಗೆ ಹಾಸ್ಪಿಟಲ್ನಾಗ ಹೆಂಗೆ ಅನ್ನಿಸ್ತು ಏನು?
ಹಾಸ್ಪಿಟಲ್ದಾಗ ನನಗೆ 13 ದಿನ ಇದ್ದಿದ್ದೆ ರೀ. 14ನೇ ದಿನ ಎದ್ದ ಮೇಲೆ ಸ್ವಲ್ಪ ಕೋಮ್ನಿಂದ ಹೊರಗೆ ಬಂದ್ಮೇಲೆ ಅವಾಗ ಸ್ವಲ್ಪ ಚೆನ್ನಾಗಿತ್ತು. ಎಲ್ಲರೂ ಶಾಂತಿ ನಿಂತಾರ್ರಿ ಎಲ್ಲರೂ. ಡಾಕ್ಟ್ರ್ ಹಿಡಿದ್ರಿ, ಡಾಕ್ಟ್ರ್ ಸಾಬ್ ಹಿಡ್ದು ಎಲ್ಲ ಡಾಕ್ಟ್ರುಗಳು, ವರ್ಕರ್ಸ್ ಎಲ್ಲ ಶಾಂತಿ ನಿಂತ ಇದು ಮಾಡ್ತಾರೆ ಸರ್. ಅವ್ರು ಒಟ್ಟು ಏನಂದ್ರೆ ಏನು ಏನಂದ್ರೆ ಕೂಡ ಏನು ಅನ್ನಲ್ಲ ಸರ್. ಸಾಬ್ರೆ ನಾಲ್ಕೈದು ಸಲ ಬರ್ತಿದ್ದರು, ಇನ್ನೊಬ್ರು ಸಾಬ್ರು ಕೂಡ ಇದ್ದರು ರೀ. ಒಟ್ಟು ನನ್ಗೆ 13 ದಿನ ಕೋಮನಿಂದ ಹೊರಗೆ ಬಂದ್ಮೇಲೆ ಅವಾಗ ಎಲ್ಲ ಇಷ್ಟಿಷ್ಟು ಸ್ವಲ್ಪ ಸ್ವಲ್ಪ ಗೊತ್ತೈತೆ ಸರ್ ಎಚ್ಚರಿಕೆ ಆದಮೇಲೆ.
ಯಾವಾಗ ಅಡ್ಮಿಟ್ ಆಗಿದ್ರಿ ಸರ್?
ಜೂನ್ 19 ಸರ್.
ಹಾಸ್ಪಿಟಲ್ದಾಗ ಹೆಂಗ್ ಕೋಆಪರೇಟ್ ಮಾಡ್ಯಾರ ನಿಮ್ಗೆ ಡಾಕ್ಟರ್, ಸ್ಟಾಫ್ ಎಲ್ಲ?
ಎಲ್ಲ ಸರಿಯಾಗಿ ಮಾಡ್ಯಾರ ಸರ್. ವರ್ಕ್ ಡಾಕ್ಟರ್ ಸಾಬ್ ಆಗಲಿ, ವರ್ಕರ್ಸ್ ಆಗಲಿ, ಎಲ್ಲರೂ ಸರಿಯಾಗಿ ಮಾಡ್ಯಾರ ಸರ್, ಸ್ಟಾಫ್ ಎಲ್ಲ.
ಆಮೇಲೆ ನೀವು ಪೇಷಂಟಿನ ಮೊದಲ ಅನ್ಕಾನ್ಷಿಯಸ್ ಅಂತ ಹೇಳಿದ್ರು. ನಿಮ್ದೆಲ್ಲ ಸ್ಮರಣ ಶಕ್ತಿ ಅದ. ಆಪ್ರೇಷನ್ ಆದಮೇಲೆ ಅದು ಈಗೆಲ್ಲ ಹಿಂಗೆ ನೆನಪಾಗ್ತದೆ.
ಆಗುತ್ತೆ ಸರ್, ಆಗುತ್ತೆ, ಆಗುತ್ತೆ ಸರ್.
ಅದು
ಇವ್ರಿಗೆ ಫಸ್ಟ್ ಕಣ್ ತೆರೆದ ಮೇಲೆ ಅವ್ರಿಗೆ ಮೊಬೈಲ್ ನಂಬರ್ ಕೇಳಿದ್ವಿ, ಅವ್ರು ಇಮಿಡಿಯೇಟ್ ಅವ್ರ ಫೋನ್ ನಂಬರ್ ಹೇಳಿದ್ರು. That itself says yes Yes sir, yes.
I wanted to know about the success of the operation. Then this type you have to always.
ಈ ಸುದ್ದಿಗೋಷ್ಠಿಯಲ್ಲಿ ಕ್ಯಾನ್ಸರ್ ತಜ್ಞರಾದ ಡಾಕ್ಟರ್ ಅರುಣ್ ಬರಾದ್, ಹೃದಯ ರೋಗ ತಜ್ಞರಾದ ಡಾಕ್ಟರ್ ಜಗದೀಶ್ ಪಾಟೀಲ್, ಮೂಳೆ ತಜ್ಞರಾದ ಡಾಕ್ಟರ್ ಅಕ್ಷಯ್ ಉಪ್ಪಿನ್, ಕೈಶಾಸ್ತ್ರ ತಜ್ಞರಾದ ಡಾಕ್ಟರ್ ಜಗದೀಶ್ ಪಾಟೀಲ್, ಅರವಳಿಕೆಯ ತಜ್ಞರಾದ ಡಾಕ್ಟರ್ ಸುಜಿತ್, ಆಸ್ಪತ್ರೆಯ ವ್ಯವಸ್ಥಾಪಕರಾದ ಚಂದ್ರಕಾಂತ ಝಳಕಿ ಸೇರಿದಂತೆ ಇತರರು ಇದ್ದರು. Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.